ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿದ ಶಾಸಕ ಕೊತ್ತೂರು ಜಿ ಮಂಜುನಾಥ್. ಕೋಲಾರ ನಗರದ ಶಾಸಕರ ಕಚೇರಿಯಲ್ಲಿ ಶಾಸಕ ಕೊತ್ತೂರು ಜಿ ಮಂಜುನಾಥ್ ರವರು ಸಾರ್ವಜನಿಕರ ಕುಂದುಕೊರತೆಗಳ ಅಹವಾಲುಗಳನ್ನು ಸ್ವೀಕರಿಸಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ತಿಂಗಳಿಗೆ ನಾಲ್ಕೈದು ದಿನ ಶಾಸಕರ ಕಚೇರಿಯಲ್ಲಿ ನಾನು ಲಭ್ಯವಿರುತ್ತೇನೆ. ಸಾರ್ವಜನಿಕರಿಗೆ ಯಾವುದೇ ರೀತಿಯ ಸಮಸ್ಯೆ ಇದ್ದಲ್ಲಿ ತಮ್ಮನ್ನು ನೇರವಾಗಿ ಸಂಪರ್ಕಿಸಬಹುದೆಂದು ತಿಳಿಸಿದ್ದಾರೆ. ಹಾಗೂ ಸಮಸ್ಯೆಗಳ ಪರಿಹಾರಕ್ಕಾಗಿ ಸ್ಥಳಕ್ಕೆ ಅಧಿಕಾರಿಗಳನ್ನು ಕರೆಸಿ ತಮ್ಮ ಸಮಸ್ಯೆಗಳನ್ನು ಪರಿಹರಿಸಲಾಗುವುದೆಂದು ಅವರು ಸಾರ್ವಜನಿಕರಿಗೆ ಭರವಸೆ ನೀಡಿದ್ದಾರೆ.
ಇವಾಗ ಯಾವ್ದೋ ಕಾರ್ದು ಒಂದು ಬಂದೈತೆ. ನೀವು ಐದು ಜನ ನೀವು ಸೈನ್ ಹಾಕ್ಕೊಟ್ಟಿದ್ದೀರಿ, ಐದರಾಗ ಒಂದು ಸೆಲೆಕ್ಟ್ ಮಾಡ್ಬೇಕು. ಕೊಡಿ ಅಂತ ಐದು ಹಾಕ್ಕೊಟ್ಟಿದ್ರಿ. ಈಗ ಈಗ ಐದನ್ನು ಕಳಿಸ್ತೀರಿ.
ಹಾಂ, ಇಲ್ಲಮ್ಮ, ಲೋನ್ಸ್ ಎಲ್ಲ ಆಗೋಯ್ತಮ್ಮ. ಲೋನು ಒಂದೇ ಆಗಿರೋದು ಅದು. ಕಾಂಪಿಟೇಷನ್ ನಮ್ಮ ಒಂದೇ ಒಂದು ಆಗೋಗ್ಬಿಟ್ಟಿದೆ. ಯಾಕಂದ್ರೆ ನಿಮ್ಗೆ ಸುಳ್ಳು ಹೇಳೋದಕ್ಕೆ ನನಗೆ ಇಷ್ಟ ಇಲ್ಲ. ಇದು ಕಂಟಿನ್ಯೂ ಆಗುತ್ತೆ. ಇವಾಗ ನೆಕ್ಸ್ಟ್ ಇದು ಕಂಟಿನ್ಯೂ ಆಗುತ್ತೆ. ಆ ಕಂಟಿನ್ಯೂಷನ್ ಅಲ್ಲಿ ನಿಮ್ಗೆ ಕೊಡ್ತೀವಿ, ಗ್ಯಾರಂಟಿ ಕೊಡ್ತೀನಿ ಬಿಡಮ್ಮ. ನೆಕ್ಸ್ಟ್ ಕೊಡ್ತೀನಿ. ತಿಪ್ಪೇಸ್ವಾಮಿ, ನೆಕ್ಸ್ಟ್ ಬಂದಾಗ ಮೆಸೇಜ್ ಕೊಡಿ. ಹಾಂ, ಇಲ್ಲ, ಇಲ್ಲಿ ಗಾಡಿ ಇಲ್ಲ, ನಾನು ನೆಕ್ಸ್ಟ್ ನೀವು ಇದಾದ್ಮೇಲೆ ಬನ್ನಿ, ಪಾರ್ಲಿಮೆಂಟ್ ಎಲೆಕ್ಷನ್ ಆದ್ಮೇಲೆ ಬನ್ನಿ. ಹ್ಞೂ ತಿಪ್ಪೇಸ್ವಾಮಿ.